ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೆ, ಆ ಕಾರಣಕ್ಕೋಸ್ಕರ ಮನೆಯಲ್ಲೇನೆ Saree ಪ್ಲೇಟ್ಸ್ ಮಾಡ್ತಾ ಇದ್ದೆ. ನೋಡಿ, ಈ ರೀತಿಯಾಗಿ ನಮ್ಮ ಮನೆ ಹತ್ರ ನನ್ನ ಫ್ರೆಂಡ್ ಒಬ್ರು ಬಂದಿದ್ರು, ಅವ್ರು ಕೂಡ ಹೆಲ್ಪ್ ಮಾಡ್ತಾ ಇದ್ರು. ಯಾಕಂದ್ರೆ ನನಗೆ ತುಂಬಾ ಸ್ವಲ್ಪ ಕೆಲಸ ಇತ್ತು, ಆ ಕಾರಣಕ್ಕೋಸ್ಕರ. ಮತ್ತೆ ನಾನು ಒಬ್ಳೇ ಇಟ್ಕೊಂಡು ವಿಡಿಯೋ ಮಾಡೋದಕ್ಕೆ ಆಗ್ತಾ ಇರ್ಲಿಲ್ಲ. ಅಂದ್ರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಪಪ್ಪಿಗಳು ಅಲ್ಲಿ ಇಲ್ಲಿ ಓಡಾಡ್ತಿರ್ತವೆ, ಮತ್ತೆ ಮತ್ತೆ ಗಲಾಟೆ ಮಾಡ್ತಿರ್ತವೆ. ಮತ್ತೆ ನಂಗೂ ಸ್ವಲ್ಪ ಬೇರೆ ಕೆಲಸ ಆಯ್ತು. ಕೇಳ್ದೆ, ಆಯ್ತು ಮಾಡ್ಕೊಡ್ತೀನಿ ಆಂಟಿ ಅಂತ ಹೇಳಿ ಬಂದು ಮಾಡ್ಕೊಡ್ತಾ ಇದ್ರು, ಮಾಡಿಸ್ಕೊಂತಾ ಇದ್ದೆ. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು. ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ಅಷ್ಟೇ ನಾನು ಹೆಲ್ಪ್ ಮಾಡಿದೆ. ಆಮೇಲೆ ನಾನು ಸ್ವಲ್ಪ ಬೇರೆ ಕೆಲಸಗಳನ್ನ ಮಾಡ್ಕೊಂತಾ ಇದ್ದೆ. ಕುಕಿಂಗ್ ಕೆಲಸಗಳಿತ್ತು. ನಾನು ಹೊರಗಡೆ ಹೋಗ್ತೀವಿ ಅಂದ್ರೆ ಕೆಲವೊಂದು ವಿಡಿಯೋಗಳನ್ನ ನಾವು ರೆಡಿಯಾಗಿ ಇಟ್ಕೊಂಡಿರ್ಬೇಕು, ಮತ್ತೆ ಮನೆಯಲ್ಲೂ ಕೂಡ ಎಲ್ಲ ರೆಡಿ ಮಾಡಿ ಹೋಗ್ಬೇಕಲ್ವಾ, ಹಾಗಾಗಿ ನಾನು ಅದನ್ನ ರೆಡಿ ಮಾಡ್ತಾ ಇದ್ದೆ. ಅವರು ಕಂಪ್ಲೀಟ್ ಆಗಿ ಅವರೇ ಫುಲ್ಲು Saree ಎಲ್ಲ ರೆಡಿ ಮಾಡ್ತಾ ಇದ್ರು. ನೀವು ಫಸ್ಟ್ ಯೋಚನೆ ಮಾಡ್ಕೋಬೇಕು, ಚಿಕ್ಕ ಚಿಕ್ಕದಾಗಿ ನರ್ಗೆಗಳು ಮಾಡ್ಕೊಂತೀರಾ ಅಥವಾ ದೊಡ್ಡದಾಗಿ ಮಾಡ್ಕೊಂತೀರಾ ನೋಡ್ಕೊಂಡು ಆ ರೀತಿಯಾಗಿ ಮಾಡ್ಕೋಬೇಕು. ನಾನು ತುಂಬಾ ಚಿಕ್ಕದಾಗೂ ಮಾಡಲ್ಲ, ತುಂಬಾ ದೊಡ್ಡದಾಗೂ ಮಾಡಲ್ಲ, ನಾನು ಸ್ವಲ್ಪ ಮೀಡಿಯಂ ಆಗಿ ಮಾಡ್ಕೊಂತೀನಿ. ಮತ್ತೆ ಮಾಡಿದಾದ್ಮೇಲೆ ಸೆರಗಿನ ನರಿಗೆ ಮಾಡಿದಾದ್ಮೇಲೆ ನಮ್ದು ಎದೆ ಭಾಗದಲ್ಲಿ ಏನ್ ಬರುತ್ತೆ ಆ ಜಾಗಕ್ಕೆ ಈ ರೀತಿಯಾಗೇನೆ ಸ್ವಲ್ಪ ಬಿಟ್ಟು ಈ ರೀತಿ ಐರನ್ನ ಮಾಡ್ಕೋಬೇಕು. ಇದು ಸ್ವಲ್ಪ Saree ಕೂರ್ತಾ ಇರ್ಲಿಲ್ಲ, ಹಾಗಾಗಿ ಸ್ವಲ್ಪ ಐರನ್ನ ಮಾಡ್ಕೊಂಡು ಮಾಡ್ಬೇಕಾಗಿತ್ತು. ಮತ್ತೆ ನಾವು ಎಲ್ಲಿ ಸಿಗಿಸ್ಕೊಂತೀವಿ ಆ ಜಾಗಕ್ಕೆ ನೋಡ್ಕೊಂಡು ಅಲ್ಲಿಗೆ ಒಂದು ಎಕ್ಸ್ಟ್ರಾ ಒಂದು ಪಿನ್ ಅನ್ನ ಹಾಕೋಬೇಕು. ಯಾಕಂದ್ರೆ ನಾವಲ್ಲಿ ಇದು ರೆಡಿ ಟು ವೇರ್ ಅಂತೇಳಿ ಅಲ್ಲಿ ನಾವು ಹೋದ ತಕ್ಷಣ ನಾವೇನು ನರಿಗೆ ಮಾಡೋದಾಗ್ಲಿ, ಎಲ್ಲಿ ದೇವಸ್ಥಾನಕ್ಕೆ ಹೋಗ್ತೀವೋ, ಒಂದ್ ಮದ್ವೆ ಫಂಕ್ಷನ್ಗಳಿಗೆ ಹೋದ್ರುನು ಅಲ್ಲಿ ಹೋಗಿದ ತಕ್ಷಣ ನಾವು ಇಮಿಡಿಯೇಟ್ ಸ್ಯಾರಿನ ಬೇಗ ಹಾಕೋಬಹುದು. ಆ ಕಾರಣಕ್ಕೋಸ್ಕರ ಪ್ರತಿಯೊಂದನು ನಮ್ದು ಸೊಂಟದ ಸುತ್ತಳತೆ ಏನಿದೆ, ನರಿಗೆ ಹತ್ರ ಎಲ್ಲಿದೆ, ಅದನ್ನ ನಾವ್ ಎಷ್ಟಕ್ಕೆ ಸಿಗಿಸ್ಕೊಂತೀವಿ ನೋಡ್ಕೊಂಡು ಆ ರೀತಿಯಾಗೇನೆ ಮಾಡಿ ಈಗ ನರಿಗೆ ಹತ್ರನೂ ಕೂಡ ನರಿಗೆ ಮಾಡಿ ಪಿನ್ ಹಾಕಿ ರೆಡಿ ಮಾಡ್ತಾ ಇದ್ರು. ಈ ರೀತಿಯಾಗಿ ಮಾಡ್ಕೊಂಡಾಗ ನಮ್ಗೆ ಉಟ್ಕೊಳ್ಳೋದಕ್ಕೆ ಈಸಿ ಆಗತ್ತೆ. ಯಾರ್ ಬೇಕಾದ್ರೂ ಕೂಡ ಆರಾಮಾಗಿ ಮಾಡ್ಕೋಬಹುದು. ನನ್ಗೆ ಸ್ವಲ್ಪ ಕೆಲ್ಸ ಇದ್ದಿದ್ರಿಂದ ಅವ್ರು ನನ್ಗೆ ಮಾಡ್ಕೊಡ್ತಾ ಇದ್ರು. ನಾನು ಹಿಂದೆ ಒಂದ್ಸಲ ವಿಡಿಯೋನಲ್ಲಿ, ಟ್ರಾವೆಲಿಂಗ್ ವಿಡಿಯೋನಲ್ಲೇನೆ ಆ 2 ಇಯರ್ಸ್ ಬ್ಯಾಕು ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ, ಅದನ್ನ ಕೂಡ ನೀವು ನೋಡ್ಬೋದು. ನಾನು I card ಅಲ್ಲಿ ಹಾಕಿರ್ತೀನಿ, ನೋಡಿ. ಅದನ್ನು ಕೂಡ ನಾನು ಕೂಡ ರೆಡಿ ಮಾಡ್ಕೊಂಡಿರೋದನ್ನು ಅದನ್ನು ಕೂಡ ಹಾಕಿದ್ದೀನಿ. ಹಾಗಾಗಿ ಇವ್ರನ್ನ ಹೆಲ್ಪ್ ನ ತಗೊಂಡು ನಾನು ಮಾಡ್ಕೊಂತಾ ಇದ್ದೆ. ತುಂಬಾ ಚೆನ್ನಾಗಿ ಫಾಸ್ಟ್ ಆಗಿ ಬೇಗ ಬೇಗ ಮಾಡ್ತಾ ಇದ್ರು. ಅವರನ್ನು ಕೂಡ.
ಈ ರೀತಿಯಾಗಿ ರೆಡಿ ಮಾಡ್ಕೊಂಡಾಗ ನಾವು ಮದುವೆ ಫಂಕ್ಷನ್ಗಿರ್ಬೋದು, ದೇವಸ್ಥಾನಗಳಿಗಿರ್ಬೋದು, ಫ್ರೀ ಟೈಮ್ನಲ್ಲಿ ನಾವು ಪ್ರೋಗ್ರಾಮ್ ಇದೆ ಅಂತ ಅಂದಾಗ ಈ ರೀತಿ ರೆಡಿ ಮಾಡ್ಕೊಂಡಾಗ ಬೇಗ ಆಗ್ಬಿಡುತ್ತೆ. ಈಗ ದೇವಸ್ಥಾನಗಳು ಎಲ್ಲಿ ಯಾವ ದೇವಸ್ಥಾನಗಳಿಗೆ ಹೋದ್ರೂ ಎಲ್ಲ ಕಡೆನೂ ತುಂಬ ಅಂದರೆ ತುಂಬ ರಶ್ ಇರುತ್ತೆ. ತುಂಬ ಹೊತ್ತು ಅಲ್ಲೇ ಟೈಮ್ ವೇಸ್ಟ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ಬೇಗ ಹೋಗ್ಬೇಕಪ್ಪ, ಕ್ಯೂ ನಿಂತ್ಕೋಬೇಕಪ್ಪ. ಈಗ ಸ್ಪೆಷಲ್ ಎಂಟ್ರೆನ್ಸ್ ಟಿಕೆಟ್ ತೊಗೊಂಡು ನಿಂತ್ಕೋತೀನಿ ಅಂದ್ರೂ ಕೂಡ ತುಂಬಾ ರಶ್ ಇರುತ್ತೆ. ಈ ರೀತಿಯಾಗಿ ಮುಂಚಿತನೇ ನಾವು ಪ್ಲ್ಯಾನ್ ಮಾಡಿಕೊಂಡು ರೆಡಿ ಮಾಡಿಕೊಂಡ್ರೆ ಇದರಿಂದನೂ ಕೂಡ ಟೈಮನ್ನು ಸೇವ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಯಿತು ಅಂತೇಳಿ. ಏನಿಲ್ಲ, ಆರಾಮಾಗಿ ಉಟ್ಕೋಬೋದು. ನಾನು ಮತ್ತೆ ಇನ್ನೊಂದು ಸ್ಯಾರಿನ ಅವರು ಮನೆಗೆ ಹೋಗಬೇಕು, ಟೈಮ್ ಆಗತ್ತೆ ಆಂಟಿ ಅಂತ ಅಂದರು. ಸರಿನಪ್ಪ ಆಯಿತು ಅಂತೇಳಿ ಹೋದ್ಮೇಲೆ ನಾನು ಇನ್ನೊಂದು ಸ್ಯಾರಿನ ನಾನೇ ರೆಡಿ ಮಾಡ್ಕೊತಾ ಇದ್ದೆ. ನಾನೇ ವಿಡಿಯೋ ಮಾಡಿಕೊಂಡು ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಇದು ಮಧ್ಯಾಹ್ನ ಮೇಲೆ ವಿಡಿಯೋನ ರೆಡಿ ಮಾಡ್ಕೊತಾ ಇದ್ದೆ. ರೇಷ್ಮೆ Saree ಅಂತ ಅಂದಾಗ ಅಲ್ಲಿ ಸ್ವಲ್ಪ ಕಷ್ಟನೇ ಆಗುತ್ತೆ ಉಡೋದಕ್ಕೆ. ಸಿಲ್ಕ್ ಸ್ಯಾರೀಸ್ಗಳಂದ್ರೇ ಉಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಮೈಸೂರು ಸಿಲ್ಕ್ Saree ಆದರೆ ಬೇಗ ಉಟ್ಕೊಂಬಿಡ್ಬೋದು. ಬೇರೆ ಆರ್ಡಿನರಿ ಸ್ಯಾರಿಗಳಾದರೆ ಕ್ರೇಪ್ ಸಿಲ್ಕು ಆ ಥರದವು ಎಲ್ಲ ಅಂದರೆ, ಮತ್ತು ಜಾರ್ಜೆಟ್ ಮೆಟೀರಿಯಲ್ಗಳಾದರೆ ಬೇಗ ಉಡ್ಬೋದು. ಈ ಥರದ ಸ್ಯಾರಿಗಳಂದರೆ ನರಿಗೆ ಸಿಗಲ್ಲ, ಸೆರಗೋದು ಕೂಡ ನರಿಗೆ ಮಾಡೋದಕ್ಕಾಗಲ್ಲ, ಆ ರೀತಿ ಆಗ್ತಾ ಇರುತ್ತೆ. ಆ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಮಾಡ್ಕೊಂತು ಅಂದರೆ ಇಮಿಡಿಯೇಟು ಬೇಗನೆ ಅಲ್ಲಿ ನಾವು ಸ್ಯಾರಿನ ಹಾಕೋಬೋದು. ಬಿಗಿನರ್ಸ್ಗಳಿಗೆ ಈ ವಿಡಿಯೋ ತುಂಬ ಹೆಲ್ಪ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮನೆಯಲ್ಲೇ ಈಸಿಯಾಗಿ Saree ಫ್ರೀ ಫಿಲ್ಟ್ ಮಾಡೋದು ಹೇಗೆ ಅಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಕೂಡ ಇದೇ ರೀತಿಯಾಗಿ ಬೇಗ ಬೇಗ ರೆಡಿ ಮಾಡಿಕೊಂಡು ಎಷ್ಟು ಉದ್ದ ಬೇಕು, ಹೇಗೆ ಮೆಜರ್ಮೆಂಟ್ ಬೇಕು ಎಲ್ಲಾನು ನೋಡಿಕೊಂಡು ಮಾಡ್ಕೊತಾ ಇದ್ದೆ. ಸೆರಗತ್ರ ಎಲ್ಲ ಪ್ರತಿಯೊಂದನ್ನು ನೋಡಿಕೊಂಡು ಮಾಡ್ಕೊಂಡಾಗ ಫಸ್ಟ್ ಹೊಸದಾಗಿ ಕಲಿಯೋರಿಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಏನು ಕಷ್ಟ ಆಗಲ್ಲ. ಪ್ರತಿಯೊಂದು ಅಳತೆನಲ್ಲಿ ವಿಡಿಯೋದಲ್ಲಿ ಹೇಗಿದೆ ಅದೇ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಈಸಿ ಆಗತ್ತೆ. ನಾನು 2 ವರ್ಷದ ಹಿಂದೆನೂ ಕೂಡ ವಿಡಿಯೋದಲ್ಲಿ ಇದೇ ರೀತಿಯಾಗಿ ಮಾಡಿದ್ದೀನಿ, ಅದನ್ನು ಕೂಡ ನಾನು ಐ ಕಾರ್ಡಲ್ಲಿ ಹಾಕ್ತೀನಿ ನೋಡಿ. ಎಲ್ಲ ಪ್ರತಿಯೊಂದೂ ಪ್ಯಾಕಿಂಗ್ ಮಾಡೋದಕ್ಕೆ ಅಂತೇಳಿ ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಮುಂದೆ ನೆಕ್ಸ್ಟು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಎಲ್ಲೋಗ್ತಿದ್ದೀನಿ ಏನು ಅಂತೇಳಿ. ಪ್ಯಾಕಿಂಗಿಗೆ ಏನೇನು ಅವಶ್ಯಕತೆ ಇದೆ ಅದನ್ನೆಲ್ಲ ರೇಷ್ಮೆ ಸೀರೆಗಳೆಲ್ಲ ಪ್ಲೇಟ್ಸ್ ಮಾಡಿ ಎಲ್ಲ ನರ್ಗೆಗಳು ಎಲ್ಲ ಸೆರಗು ಎಲ್ಲ ಪ್ಲೇಟ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಡ್ರೆಸ್ಗಳೊಂದು ಎತ್ತಿಟ್ಕೊಂಡಿದ್ದೀನಿ. ಮತ್ತು ಹಾಗೆ ಬಂದು ಈ ಕಡೆ ಸೈಡಲ್ಲಿ ಎಲ್ಲ ಪ್ರತಿಯೊಂದೂ ಇನ್ನರ್ ವೇರ್ಗಳು ಏನಿದೆ ಅದೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಹಾಗೆ ಒಂದು ಪಿಲ್ಲೋ, ಅಕಸ್ಮಾತು ಎಮರ್ಜೆನ್ಸಿಗೆ ಬೇಕು ಅಂತ ಅಂದರೆ ಅಂತೇಳಿ ಒಂದು ಪಿಲ್ಲೋ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಮತ್ತು ಬ್ಯಾಂಗಲ್ ಬೇಕು, Saree ಹಾಕ್ಕೊಂಡಾಗ ನಾನು ಬ್ಯಾಂಗಲ್ ಹಾಕ್ಕೊಂಡೇ ಹಾಕ್ಕೊತೀನಿ. ಹಾಗಾಗಿ ಬ್ಯಾಂಗಲ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪ್ಯಾಕಿಂಗಿಗೆ ಏನೇನು ಬೇಕು ಮತ್ತು ಸ್ವಲ್ಪ ಸ್ನ್ಯಾಕ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಪ್ಯಾಕಿಂಗಿಗೆ ಬೇಕಾಗಿರ್ತಕ್ಕಂಥ ಪ್ರತಿಯೊಂದೂ ನಾನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ, ನಾನು ಯಾವ ರೀತಿ ಪ್ಯಾಕಿಂಗ್ ಮಾಡ್ಕೊತೀನಿ ಟ್ರಾವೆಲ್ ಮಾಡಬೇಕಾದ್ರೆ ಏನು ಅಂತೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ, ಇನ್ಯಾಕೆ ತಡ, ಎಲ್ಲನೂ ಪ್ಯಾಕಿಂಗ್ನ ಮಾಡ್ಕೊಳ್ಳೋಣ. ಫಸ್ಟು ನಾವು ಮಂತ್ರಾಲಯ ಹೋಗ್ತಾ ಇದ್ದೀವಿ. ಮಂತ್ರಾಲಯದಲ್ಲಿ Saree ಉಡೋದಕ್ಕೆ ಅಂತೇಳಿ ಸ್ಯಾರಿನ ಆಲ್ರೆಡಿ ಈ ರೀತಿಯಾಗಿ ನರಿಗೆ ಎಲ್ಲ ಮಾಡಿ ರೆಡಿ ಮಾಡಿ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಪಿನ್ನಗಳು ಕೂಡ ಅಲ್ಲೇ ಇದೆ. ಇದು ನೆಕ್ಸ್ಟು ಇನ್ನೊಂದು ಟೆಂಪಲ್ಗೆ ಹಾಕ್ಕೊಳ್ಳೋಕ್ಕೆ ಅಂತೇಳಿ ಇದು ಕೂಡ ಪಿನ್ನೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈ Saree ಕೂಡ ಮಂತ್ರಾಲಯದಲ್ಲೇ ಹಾಕ್ಕೊಳ್ಳೋಕ್ಕೆ ಅಂತೇಳಿ ಈ Saree ಕೂಡ ಹಾಗೇನೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಸ್ಯಾರಿಗಳು ಹೊಸ ಸ್ಯಾರಿಗಳೇ, ಯಾವುದೊಂದು ಸ್ಯಾರಿನೂ ನಾನು ಹಳೇದು ತೊಗೊಂಡಿಲ್ಲ. ಅಂದರೆ ಆಲ್ಮೋಸ್ಟು ನಾನೇನು ಮಾಡ್ತೀನಿ ಅಂದರೆ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೇ ನಾನು ಹೊಸ ಸ್ಯಾರಿಗಳನ್ನ ಯೂಸ್ ಮಾಡ್ಕೊತೀನಿ. ಆ ಕಾರಣಕ್ಕೋಸ್ಕರ ನಾನು ಹೊಸ ಸ್ಯಾರಿಗಳನ್ನ ಹಾಗೆ ಇಟ್ಟಿದ್ದೆ. ಅಂದರೆ ಲಾಸ್ಟ್ ಇಯರು ಹೋಗೋದಕ್ಕಾಗಲಿಲ್ಲ ಮಂತ್ರಾಲಯಕ್ಕೆ. ನಾನು ಪ್ರತಿ ವರ್ಷವೂ ಹೋಗ್ತಿದ್ದೆ, ಹೋದ ವರ್ಷ ಹೋಗೋದಕ್ಕಾಗಲಿಲ್ಲ, ಈ ವರ್ಷ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಮತ್ತು ಈ Saree ಒಂದು ನಮ್ಮ ಚಿಕ್ಕಮ್ಮ ಅವರು ನನಗೆ ಅಂತೇಳಿ ಕುಂಕುಮಕ್ಕೆ ಅಂತೇಳಿ ಕೊಟ್ಟಿದ್ದರು. ಈ Saree ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ Saree ಬಂದು ಈಗ ನವಂಬರ್ ಬಂದರೆ 2 ವರ್ಷ ಆಯಿತು. ಈ 2 ವರ್ಷದಿಂದನೂ ಹುಟ್ಟಿಲ್ಲ. ಬ್ಲೌಸ್ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬ್ಲೌಸು ಯಾವ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ, ಬ್ಲೌಸು ಈ ರೀತಿಯಾಗಿ ಹೊಲ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಟೈಯಿಂಗ್ ಬರುತ್ತೆ, ಈ ರೀತಿಯಾಗಿ ಬ್ಲೌಸ್ ಇದೆ. ಸೇಮ್ ಕಲರ್ ಇದೆ. ಕಾಂಟ್ರಾಸ್ಟ್ ಬೇಕಂದ್ರೂ ಹಾಕೋಬೋದು, ಇಲ್ಲ ವೈಟ್ ಕಲರ್ ಬೇಕಂದ್ರೂ ಹಾಕೋಬೋದು. ನಾನಿಲ್ಲಿ ವೈಟ್ ಕಲರ್ ಹಾಕೊತಾ ಇಲ್ಲ, Saree ಮ್ಯಾಚಿಂಗ್ ಏನಿದೆ ಅದನ್ನೇ ಹಾಕೊತಾ ಇದ್ದೀನಿ. ಈ ರೀತಿಯಾಗಿ ಡೋರಿ ಕೂಡ ಮಾಡ್ಕೊಂಡಿದ್ದೀನಿ. ಈ Saree ಹಾಕ್ಕೊಂಡಾಗ ಹೇಗೆ ಕಾಣಿಸ್ತಿದೆ ಏನು ಅಂತೇಳಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಇದು ಕೂಡ ರೆಡಿ ಆಗಿದೆ. ಈಗ ಈ Saree ಮತ್ತು ಇದಕ್ಕೆ ಮ್ಯಾಚಿಂಗ್ ಆಗುವಂಥ ಪೆಟಿಕೋಟ್ ಕೂಡ ನಾನು ಪೆಟಿಕೋಟ್ಗಳನ್ನೆಲ್ಲ ಇದೇ ರೀತಿಯಾಗೇ ಫೋಲ್ಡ್ ಮಾಡಿ ಇಟ್ಟಿರ್ತೀನಿ. ಈಗ ಇದನ್ನು ಬಿಚ್ಕೊಳ್ಳೋಣ. ಬಿಚ್ಕೊಂಡು ನೋಡಿ ಎಷ್ಟು ನೀಟಾಗಿ ಹಾಗೆ ಇರುತ್ತೆ ಅಂತೇಳಿ. ವಾಶ್ ಮಾಡಿದೆ, ಹೊಸ ಪೆಟಿಕೋಟಿದ್ದು, ಹಾಗಾಗಿ ಮತ್ತು ತುಂಬ ಲೆಂತ್ ಕೂಡ ಆಯಿತು, ಅದನ್ನೆಲ್ಲ ಫ್ರಿಲ್ ಮಾಡಿ ಹಾಗೆ ಇಟ್ಟಿದ್ದೆ. ಈಗ ಈ ರೀತಿಯಾಗಿ ಮಡ್ಸ್ಕೊಂಡಿದ್ದೀನಿ. ಈಗ ಈ Saree ಮತ್ತು ಪೆಟಿಕೋಟು ಎಲ್ಲನೂ ಒಟ್ಟಿಗೆ ಇಟ್ಬಿಟ್ರೆ ನಾವು ಒಂದೇ ಸಲ ಆರಾಮಾಗಿ ಎತ್ಕೋಬೋದು. ಅದು ಇದು ಅಂತೇಳಿ ಹುಡ್ಕಾಡೋಷ್ಟು ಟೈಮ್ ಇದಿರಲ್ಲ, ಟೈಮ್ ವೇಸ್ಟ್ ಮಾಡೋಷ್ಟು ಏನಿರಲ್ಲ. ಇವಾಗ ಇಲ್ಲೇ ನಾನು Saree ಇಟ್ಟೆ. ಈಗ ಇದು ಮ್ಯಾಚಿಂಗಿಗೆ ಅಂತೇಳಿ ಈ ಬ್ಲೌಸನ್ನು ಹೊಲ್ಕೊಂಡಿದ್ದೆ ನೋಡಿ. ಆ ಸ್ಯಾರಿಗೆ ಬಂದಿದ್ದಂಥ ಬ್ಲೌಸು ಅದನ್ನು ಈ ರೀತಿಯಾಗಿ ಹೊಲ್ಕೊಂಡಿದ್ದೆ. ಮತ್ತು ಫ್ರಂಟ್ ಬಂದು ಈ ಥರ ಸ್ಲೀವ್ಸಿಗೂ ಇದೇ ರೀತಿಯಾಗೇ, ಅಂದರೆ ಸ್ಯಾರಿನಲ್ಲಿ ಲೆಂತು ಸಾಕಾಗಲಿಲ್ಲ, ಅದಕ್ಕೆ ಈ ಥರ ಬೇರೆ ಎಕ್ಸ್ಟ್ರಾ ಬಟ್ಟೆನಲ್ಲಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದೆ. ಇದು ಬ್ಯಾಕ್ ನೆಕ್ ಬಂದು ವಿ ನೆಕ್ಕನ್ನು ಹೊಲ್ಕೊಂಡಿದ್ದೀನಿ. ಹಾಕ್ಕೊಂಡಾಗ ನೋಡಿ ತುಂಬ ಚೆನ್ನಾಗಿ ಕಾಣುತ್ತೆ. ಎಲ್ಲೋ ಸ್ಯಾರಿಗೆ ಕಾಂಟ್ರಾಸ್ಟ್ ಇರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈಗ ಈ Saree ಜೊತೆನ ಹೀಗಿಟ್ಟು ಅದ್ರ ಜೊತೆನಲ್ಲೇ ಈ ಬ್ಲೌಸನ್ನು ಈ ರೀತಿಯಾಗಿ ಇಟ್ಕೊತೀನಿ. ಮತ್ತು ಇದೊಂದು Saree, ರೇಷ್ಮೆ Saree, ಇದು ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ತೊಗೊಂಡಿದ್ದೆ. ಆ ಸ್ಯಾರಿನೂ ಕೂಡ ಇವಾಗ ಇಲ್ಲೇನೆ ಒಟ್ಟಿಗೆ ಇಟ್ಕೊತೀನಿ. ಮತ್ತು ಇದು ಬ್ಲೌಸ್ ಬಂದು ಈ ರೀತಿಯಾಗಿ ವರ್ಕ್ ಮಾಡಿಸಿದ್ದೆ. ಇದನ್ನು ವರ್ಕ್ ಮಾಡಿಸಿ ಅಲ್ಲೇ ಇನ್ನೇನು ಈ ವರಮಹಾಲಕ್ಷ್ಮಿ ಹಬ್ಬ ಕಳೆದ್ರೆ ಒಂದು ವರ್ಷ ಆಯಿತು. ಒಂದು ವರ್ಷದಿಂದನೂ ನಾನು ಇದನ್ನು ಮಾಡೇ ಇರಲಿಲ್ಲ, ಹಾಕ್ಕೊಂಡೇ ಇರಲಿಲ್ಲ. ಮತ್ತು ಹಾಗೆ ಇಟ್ಕೊಂಡಿದ್ದೆ. ಈ ರೀತಿಯಾಗಿ ವರ್ಕ್ ಇದೆ. ಮತ್ತು ನೋಡಿ ಈ ಥರ ಡೋರಿ ಇದೆ. ಫ್ರಂಟ್ ಕೂಡ ಸ್ಟಾರ್ ನೆಕ್ಕನ್ನು ಇಟ್ಕೊಂಡಿದ್ದೀನಿ. ಕಾಂಟ್ರಾಸ್ಟ್ ಕಲರ್ ಬ್ಲೌಸ್ ಇದಕ್ಕೆ. ನಾನು ಬ್ಲೌಸನ್ನು ಮಾತ್ರ ಇದಕ್ಕೆ ಹಾಕಿಟ್ಕೊಂಡ್ಬಿಡ್ತೀನಿ. ಕಾರಣ ಇಷ್ಟೇ, ವರ್ಕ್ ಇರುತ್ತಲ್ಲ ಸ್ಯಾರಿಗಳಿಗೆಲ್ಲ ಪಿನ್ನ ಹಾಕಿರ್ತೀವಿ. ಅಕಸ್ಮಾತ್ ಪಿನ್ನ ಹಾಕಿರೋದ್ರಿಂದ ಏನಾದ್ರೂ ಇದಕ್ಕೆ ಸಿಕ್ಕಾಕೊಂಡ್ರೆ ಅಂತೇಳಿ ಬ್ಲೌಸನ್ನು ಮಾತ್ರ ನಾನು ಯಾವಾಗಲೂ ಅಷ್ಟೇ ಈ ಥರದ್ದು ಕವರ್ಗಳನ್ನ ಇಟ್ಕೊಂಡಿರ್ತೀನಿ. ಏನಾದರೂ ಡ್ರೆಸ್ಗಳು ಏನಾದರೂ ಬಂದಾಗ ಜಿಪ್ಲಾಕ್ ಕವರ್ಗಳಿರುತ್ತೆ, ಅದಕ್ಕೆ ಈ ರೀತಿಯಾಗಿ ಹಾಕಿಟ್ಕೊಂಡ್ಬಿಡ್ತೀನಿ. ಅಲ್ಲಿ ಕೂಡ ಈ ಚೆನ್ನಾಗಿ ಕೂಡ ಇಟ್ಕೋಬೋದು, ನೀಟಾಗಿ ಕೂಡ ಇರುತ್ತೆ ನೋಡಿ. ಈ ರೀತಿಯಾಗಿ ರೆಡಿ ಮಾಡಿ, ಸಾರಿ ಸ್ವೆಟ್ ಪ್ಯಾಡು ಹಾಕಿರಲಿಲ್ಲ, ಆ ಕಾರಣಕ್ಕೋಸ್ಕರ ಮತ್ತೆ ತೆಗಿತಾ ಇದ್ದೀನಿ. ಇಲ್ಲೇ ಹಾಕೊಂಡ್ಬಿಟ್ಟು ಹೋದರೆ ಒಳ್ಳೇದು, ಅಲ್ಲಿ ಹಾಕೊಳ್ತೀವಿ ಮಾಡ್ತೀವಿ ಅಂದರೆ ಅದು ಆಗದೆ ಇರೋದು. ಆ ಕಾರಣಕ್ಕೋಸ್ಕರ ನಾನು ಇಲ್ಲೇ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಶಾಪ್ಗಳಲ್ಲಿ ಸ್ವೆಟ್ ಪ್ಯಾಡ್ಗಳು ಸಿಗುತ್ತೆ, ಫ್ಯಾನ್ಸಿ ಸ್ಟೋರು ಎಲ್ಲಾದರೂ ಸರಿನೇ. ಈ ರೀತಿಯಾಗಿ ಸ್ವೆಟ್ ಪ್ಯಾಡ್ ಇದೆ, ಇದನ್ನು ಈ ರೀತಿ ತೆಗೆದ್ಬಿಟ್ಟು ಹೀಗೆ ಅಂಟಿಸ್ಕೊಂಡ್ಬಿಟ್ರೆ ಈ ರೀತಿ ಹಾಕ್ಕೊಂಡ್ರೆ ಆಯಿತು, ಕ್ಲೀನಾಗಿರುತ್ತೆ ನೋಡಿ. ಈ ರೀತಿ ಕ್ಲೀನಾಗಿರುತ್ತೆ.
ಆಯಿತು. ಹಾಕ್ಕೊಂಡಾಗ ಕ್ಲೀನಾಗಿ ನೋಡಿ, ಈ ರೀತಿ ಹಾಕ್ಕೊಂಡಾಗ ಕ್ಲೀನಾಗಿ ಕೂತಿರುತ್ತೆ. ಇಲ್ಲೇ ಹಾಕ್ಕೊಂಡು ರೆಡಿ ಮಾಡ್ಕೊಂಬಿಟ್ರೆ ನಾವು ಅಲ್ಲಿ ಈಸಿಯಾಗಿ ಹಾಕ್ಕೋಬೋದು. ನೋಡಿ ಎಷ್ಟು ಕ್ಲೀನಾಗಿ ಕೂತಿದೆ ಅಂತ. ಈಗ ಇದನ್ನು ನೀಟಾಗಿ ಮಡ್ಚಿಟ್ಕೊಳ್ಳಿ. ನಾವು ಜಾಸ್ತಿ ಸ್ವೆಟ್ ಆಗೋದು ಇದೇ ಜಾಗದಲ್ಲೇ, ಅದಕ್ಕೆ ನಾನು ಈ ಕಡೆಗೇನೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ, ನಾವು ಸ್ವೆಟ್ ಆಗೋದು ಈ ಒಳಭಾಗಕ್ಕಾದಂಗೆ ಜಾಸ್ತಿ ಸ್ವೆಟ್ ಆಗ್ತಿರ್ತೀವಿ, ಅದಕ್ಕೆ ನಾನು ಇಲ್ಲಿಗೆ ಜಾಸ್ತಿನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಜಿಪ್ ಲಾಕ್ ಕವರ್ಗೆ ಹಾಕ್ಬಿಟ್ಟು ಮತ್ತು ಇಲ್ಲಿ ಪ್ಯಾಕಿಂಗ್ ಆಗಿದೆ. ಈ ರೀತಿಯಾಗಿ ಎಲ್ಲ ಸ್ಯಾರೀಸ್ಗಳನ್ನು ಇಟ್ಕೊಂಡಿದ್ದೀನಿ. ಮತ್ತು ಹಾಗೆ ಈ ಬ್ಲೌಸ್ ಕೂಡ ಇಲ್ಲೇ ಇಟ್ಟಿದ್ದೀನಿ. ಮತ್ತು ಹಾಗೆ ಪೆಟಿಕೋಟ್ನ ಬಂದು ಇಲ್ಲಿ ಜೋಡಿಸಿಟ್ಕೊಂಡ್ರೆ ಆಯಿತು. ಕೂಡ ಈ ರೇಷ್ಮೆ ಸ್ಯಾರಿದು ಮ್ಯಾಚಿಂಗ್ ಪೆಟಿಕೋಟ್ ಕೂಡ ಇಟ್ಕೊತಾ ಇದ್ದೀನಿ, ಈಸಿ ಆಗುತ್ತೆ ಆ ಕಾರಣಕ್ಕೋಸ್ಕರ. ನೋಡಿ ಇವಾಗ ಇದನ್ನು ತೆಗೆದು ಇಲ್ಲಿ ಈ ರೀತಿಯಾಗಿ ಇಟ್ಕೊತೀನಿ. ಮತ್ತು ಹಾಗೆ ಒಂದು ಕಾಟನ್ ಡ್ರೆಸ್ಸನ್ನು ಇಟ್ಕೊಂಡಿದ್ದೀನಿ, ಇನ್ನೊಂದು ಗೌನನ್ನು ಕೂಡ ಇಟ್ಕೊಂಡಿದ್ದೀನಿ. ಒಂದು ಕಡೆ ಹೊರಗಡೆ ಟ್ರಿಪ್ಪಿಗೆ ಅಂತ ಹೋದಾಗ ನಾವು ಒಂದು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆಗಳನ್ನ ಇಟ್ಕೊಂಡು ಹೋಗಬೇಕು. ಯಾಕೆ ಅಂತ ಅಂದರೆ ನಾವು ಅಲ್ಲಿ ಹೋದಾಗ ಇನ್ ಕೇಸ್ ಆಫ್ ಎಮರ್ಜೆನ್ಸಿ ಏನಕ್ಕಾದ್ರೂ ಬೇಕಾಗ್ಬೋದು. ಆ ಕಾರಣಕ್ಕೋಸ್ಕರ ನಾನು ಯಾವಾಗಲೂ ಒಂದು ಜೊತೆ ಡ್ರೆಸ್ಗಳನ್ನ ಎಕ್ಸ್ಟ್ರಾನೇ ಇಟ್ಕೊತೀನಿ. ಅಥವಾ ಮಳೇಲಿ ನೆನಿಬೋದು, ಅಥವಾ ಎಲ್ಲಾದರೂ ನಾವು ನೀರಲ್ಲಿ ಆಟ ಆಡ್ಬೋದು. ಆ ಕಾರಣಕ್ಕೋಸ್ಕರ ನಾನು ಯಾವಾಗಲೂ ಒಂದು ಜೊತೆ ಡ್ರೆಸ್ಸನ್ನು ಎಕ್ಸ್ಟ್ರಾನೇ ಇಟ್ಕೊಂಡಿರ್ತೀನಿ. ಮತ್ತು ಆ ಲೆಗ್ಗಿನ್ಸನ್ನು ಕೂಡ ಇದಕ್ಕೆ ಸೇರಿಸಿಟ್ಬಿಡ್ತೀನಿ. ಮತ್ತು ಹಾಗೆ ಇದಕ್ಕೆ ಮ್ಯಾಚಿಂಗ್ ಆಗುವಂಥ ಸಿಮ್ಮಿನೂ ಕೂಡ ಇಲ್ಲೇ ಇಟ್ಬಿಡ್ತೀನಿ. ಇಲ್ಲೇ ಇಟ್ಟು ಈ ರೀತಿಯಾಗಿ ಇಟ್ಬಿಡೋದ್ರಿಂದ ಬೇಗ ನಮಗೆ ಈಸಿಯಾಗಿ ತೊಗೋಬೋದು. ಮತ್ತು ಹಾಗೆ ಈ ಡ್ರೆಸ್ಸಿಗೆ ಇದು ಒಂದು ಡ್ರೆಸ್ಸು, ಈ ಡ್ರೆಸ್ಸಿಗೆ ಈ ಕಲರ್ದಾದರೂ ಹಾಕೋಬೋದು, ಸ್ಕಿನ್ ಕಲರ್ದಾದ್ರೂ ನಾವು ಲೈನಿಂಗ್ ಕ್ಲಾತನ್ನು, ಸಾರಿ ಲೆಗಿನ್ಸ್ನ ಹಾಕೋಬೋದು. ಸಾರಿ ಲೈನಿಂಗ್ ಕ್ಲಾತ್ ಅಂತಿದ್ದೀನಿ, ಸಾರಿ ಲೆಗಿನ್ಸ್ನ ಹಾಕೋಬೋದು. ಹಾಗಾಗಿ ನಾನು ಇದಕ್ಕೆ ಇದು ಸ್ಕಿನ್ ಕಲರ್ದು ಲೆಗಿನ್ಸ್ನ ಇಟ್ಬಿಡ್ತಾ ಇದ್ದೀನಿ. ಸಾರಿ, ಇದು ಹೋಗೋನಾಗ ಹಾಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಒಂದು ಸೈಡಲ್ಲಿ ಇಟ್ಬಿಡ್ತೀನಿ. ಮತ್ತು ಇದಕ್ಕೆ ರೆಡಿ ಇದೆ. ರೆಡಿ ಇರೋ ಇದಕ್ಕೆ ಈ ಕಲರ್ದು ಸಿಮ್ಮಿನ ಹಾಕಿ ಸಿಮ್ಮಿನೂ ಕೂಡ ಸೆಟ್ ಮಾಡಿ ಇಲ್ಲಿ ಇಟ್ಬಿಡ್ತೀನಿ. ಇದು ಕೂಡ ರೆಡಿ ಆಯಿತು. ಮತ್ತು ಅಲ್ಲಿ ಹಾಕ್ಕೊಳ್ಳೋದಕ್ಕೆ ಅಂತೇಳಿ ಎಕ್ಸ್ಟ್ರಾ ಇನ್ನೊಂದು ಡ್ರೆಸ್ಸನ್ನು ತೊಗೊಂಡಿದ್ದೀನಿ. ಇದು ಹೊಸ ಡ್ರೆಸ್ಸು, ಲೆಗಿನ್ಸ್ನ ಇವಾಗ ಮ್ಯಾಚ್ ಮಾಡ್ತಾ ಇದ್ದೀನಿ. ಲೆಗಿನ್ಸು ಇದೇ ಇದ್ದರೆ ಚೆನ್ನಾಗಿರುತ್ತೆ, ಅದಕ್ಕೆ ಇದಕ್ಕೆ ಮ್ಯಾಚ್ ಮಾಡಿ ಮತ್ತು ಇದಕ್ಕೆ ಈ ಕಲರು ಸಿಮ್ಮಿನ ಸೆಟ್ ಮಾಡಿ ಇಟ್ಬಿಡ್ತೀನಿ. ಈ ರೀತಿಯಾಗಿ ಸೆಟ್ ಮಾಡಿ ಇಟ್ಬಿಡೋದ್ರಿಂದ ಒಂದೇ ಸಲ ಈ ಥರ ಬಟ್ಟೆನ ಎತ್ಕೊಂಡ್ಬಿಡ್ಬೋದು ನಾವು, ಈಸಿಯಾಗಿ ಸಿಗುತ್ತೆ. ನಾವು ಡ್ರೆಸ್ಸು ಅಥವಾ Saree ಹಾಕೋತೀನಿ ಅಂದಾಗ ಈ ಥರ ಶೇಪ್ಲೆಸ್ಸುನೇ ತೊಗೊಂಡು ಹಾಕೋಬೇಕು. ಇಲ್ಲ ಅಂತ ಅಂದರೆ ನಮಗೆ ಡ್ರೆಸ್ ಮೇಲೆ ಅದು ಶೇಪ್ಗಳು ಹಾಗೆ ಕಾಣಿಸ್ತಾ ಇರುತ್ತೆ. ನಾನು ಯಾವಾಗಲೂ ಇದೇ ಥರನೇ ಶೇಪ್ಲೆಸ್ಸನ್ನೇ ಯೂಸ್ ಮಾಡಿ. Saree ಹಾಕ್ಕೊಂಡಾಗ ತುಂಬ ಶೆಕೆ ಶೆಕೆ ಅನಿಸ್ತಾ ಇರುತ್ತೆ. ಆವಾಗ Saree ಜೊತೆನಲ್ಲಿ ಇದನ್ನು ಕೂಡ ಹಾಕ್ಕೋಬೋದು. ಅಥವಾ ಪ್ಲಾಜೋ ಪ್ಯಾಂಟ್ ಹಾಕೋತೀವಿ, ಪ್ಲಾಜೋ ಪ್ಯಾಂಟ್ ಹಾಕೊಂಡಾಗ ತುಂಬ ಶೆಕೆ ಆಗ್ತಿರುತ್ತೆ, ಒಬ್ಬೊಬ್ಬರಿಗೆ ಕಾಲ್ಗಳಲ್ಲೆಲ್ಲ ತುಂಬ ಬೆವರ್ತಾರೆ, ಅಂದರೆ ತುಂಬ ಸ್ವೆಟ್ ಆಗ್ತಿರ್ತಾರೆ. ಅಂಥವ್ರು ಈ ಥರ ಇನ್ನರ್ ವೇರ್ಗಳನ್ನ ಯೂಸ್ ಮಾಡಿದ್ರೆ ತುಂಬ ಬೆಟರ್ ಇರುತ್ತೆ. ಮತ್ತು ಇದು ಕೂಡ ಶೇಪ್ಲೆಸ್ಸು, ಯಾವುದೇ ರೀತಿನಲ್ಲಿ ಹಾಕ್ಕೊಂಡಿದ್ದೀವಿ ಅನ್ನೋ ರೀತಿನಲ್ಲಿ ಯಾವುದೂ ಕಾಣಿಸಲ್ಲ. ಇದು ಕೂಡ ಶೇಪ್ಲೆಸ್ ಇದೆ. ಇದು ಒಂದು ಹಾಗೇನೆ ನಾನು ಇದನ್ನ ಪ್ಲಾಜೋ ಪ್ಯಾಂಟ್ ಇದೆ ಮತ್ತು Saree ಜೊತೆನಲ್ಲಿ ಅಲ್ಲಿ ರಾಯಚೂರಲ್ಲಿ ತುಂಬ ಬಿಸಿಲಿರೋ ಕಾರಣ ನಾನು ಈ ಥರದನ್ನ ಇನ್ನರ್ ವೇರ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದೊಂದು ಡ್ರೆಸ್ಸನ್ನು ಇಟ್ಕೊಂಡಿದ್ದೀನಿ ನಾನು. ಈ ಡ್ರೆಸ್ಗೆ ಸಿಮ್ಮಿ ಕೂಡ ರೆಡಿ ಇದೆ. ಸಿಮ್ಮಿ ಕೂಡ ಕರೆಕ್ಟಾಗಿ ರೆಡಿ ಮಾಡಿಕೊಂಡು ಈಗ ಇದನ್ನು ಈ ರೀತಿಯಾಗಿ ಎತ್ತಿಟ್ಕೊತೀನಿ. ಇದು ಕೂಡ ರೆಡಿ ಆಯಿತು. ನಾವು ಹಾಕೋಬೇಕು ಅಂದ ತಕ್ಷಣ ಇಮಿಡಿಯೇಟ್ಲಿ ಪ್ರತಿಯೊಂದೂ ತೊಗೋಬೋದು. ಇದರಲ್ಲೇ ಪ್ಯಾಂಟ್ ಇರೋದ್ರಿಂದ ನಾನು ಯಾವುದೇ ಥರದ ಪ್ಯಾಂಟನ್ನು ತೊಗೊತಾ ಇಲ್ಲ. ಇದಕ್ಕೆ ಪ್ಯಾಂಟು ಸೆಟ್ ಕೂಡ, ಕುರ್ತಾ ಸೆಟ್ಟು ಇದರಲ್ಲಿ ಸೆಟ್ ಪೂರ್ತಿ ಬಂದಿದೆ. ಯಾವುದಕ್ಕೂ ಇರಲಿ ಅಂತೇಳಿ ಒಂದು ಸಿಮ್ಮಿ ಒಂದನ್ನು ಎಕ್ಸ್ಟ್ರಾ ಇಟ್ಕೊತಾ ಇದ್ದೀನಿ.
ಈಗ ಇನ್ನರ್ ವೇರ್ಗಳು, ಪ್ಯಾಂಟೀಸ್ಗಳು ಏನಿದೆ ಅದನ್ನೆಲ್ಲ ನೀಟಾಗಿ ಒಂದು ಕವರ್ಗೆ ಹಾಕಿ ಈ ರೀತಿ ಎತ್ತಿಟ್ಕೊಂಡ್ರೆ ನಾವು ಈಸಿಯಾಗಿ ತೊಗೋಬೋದು. ಇದರಲ್ಲಿ ಏನು ಇಟ್ಟಿದ್ದೀವಿ ಅನ್ನೋದು ನಮಗೆ ಗೊತ್ತಾಗ್ಬಿಡುತ್ತೆ, ಆರಾಮಾಗಿ ಇದನ್ನು ಎತ್ತಿಟ್ಕೋಬೋದು. ಮತ್ತು ಒಂದು ಸ್ವಲ್ಪ ಈ ಥರ ಕವರ್ಗಳನ್ನ ಎತ್ತಿಟ್ಕೊಂಡ್ರೆ ಇನ್ನರ್ ವೇರ್ಗಳು ಮತ್ತು ಅಥವಾ ಸೋಪು ಏನಾದರೂ ಒದ್ದೆ ಆಗಿರುತ್ತೆ, ಆವಾಗ ಹಾಕಿಟ್ಕೋಬೇಕಂದ್ರೆ ಬೇಕಾಗುತ್ತೆ. ಈ ಥರ ಒಂದಷ್ಟು ಕವರ್ಗಳನ್ನ ನಾನು ಎತ್ತಿಟ್ಕೊಂಡಿರ್ತೀನಿ. ಈ ರೀತಿಯಾಗಿ ಪ್ಯಾಕಿಂಗ್ನ ಮಾಡ್ಕೋಬೇಕು. ಸ್ಟಾಲ್ ಕೂಡ ಇಟ್ಕೊತಾ ಇದ್ದೀನಿ, ಇರಲಿ ಏನಕ್ಕಾದ್ರೂ ಬೇಕಾಗತ್ತೆ ಅಂತೇಳಿ. ಹಾಗೆ ಒಂದು ಶಾಲನ್ನು ಕೂಡ ಇಟ್ಕೊತಾ ಇದ್ದೀನಿ, ಇನ್ ಕೇಸ್ ಆಫ್ ಎಮರ್ಜೆನ್ಸಿಗೆ ಬೇಕಾಗತ್ತೆ ಅಂತೇಳಿ ಶಾಲ್ ಕೂಡ ಇಟ್ಕೊತಾ ಇದ್ದೀನಿ. ಮತ್ತು ಹಾಗೆ ಒಂದು ಬೆಡ್ಶೀಟನ್ನು ಕೂಡ ಇಟ್ಕೊತೀನಿ. ಬೆಡ್ಶೀಟ್ ಹಾಕಿ ಅಂದರೆ ನನಗೆ ಅದೊಂದು ಅಭ್ಯಾಸ ಆಗಿಬಿಟ್ಟಿದೆ. ಎಲ್ಲೇ ಹೋದ್ರಿ ಎಲ್ಲೇ ಬಂದ್ರೂ ಕೂಡ ನನಗೆ ಎಂಥ ಸೆಕೆ ಇದ್ರೂ ಒಂದು ತೆಳುವಾದ ಬೆಡ್ಶೀಟು ನನಗೆ ಬೇಕೇ ಬೇಕು ಹೊಚ್ಕೊಳ್ಳೋದಕ್ಕೆ. ಆ ಕಾರಣಕ್ಕೋಸ್ಕರ ನಾನು ಒಂದು ಬೆಡ್ಶೀಟನ್ನು ಇಟ್ಕೊತೀನಿ. ಎಲ್ಲೋದ್ರೂ ಎಲ್ಲಿ ಬಂದರೂ ಅಷ್ಟೇ ನನಗೊಂದು ತೆಳು ಬೆಡ್ಶೀಟ್ ಬೇಕೇ ಬೇಕು. ಕಾಲ ಮೇಲೆ ಹಾಕೊಂಡು ಮಲ್ಕೊಂಡ್ರೇ ನನಗೆ ನಿದ್ದೆ ಬರೋದು. ಆ ಕಾರಣಕ್ಕೋಸ್ಕರ ಇದೊಂದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಸಪ್ರೇಟಾಗಿ ಹಾಕ್ಕೊತಾ ಇದ್ದೀನಿ. ಹಾಗೆ ಇದು ಟವಲ್ ಕೂಡ ಇಲ್ಲೇ ಇಟ್ಕೊತೀನಿ. ಮತ್ತು ಎಕ್ಸ್ಟ್ರಾ ಕರ್ಚಿಫ್ಗಳು ಅದನ್ನು ಕೂಡ ಅದ್ರ ಜೊತೆ ಸಾಕ್ಸ್ ಕೂಡ ಇಟ್ಕೊತೀನಿ. ಈ ಸಾಕ್ಸನ್ನ ಈಸಿಯಾಗಿ ತೊಗೋಬೋದು ಅಂತ ಇಲ್ಲಿ ಸೂಟ್ ಕೇಸಿನ ಜಿಪ್ಪಲ್ಲಿ ಇಟ್ಕೊತೀನಿ. ಫೈನಲಿ ಮುಗೀತು. ಸೋಪು, ಬ್ರಷ್ಷು ಅವೆಲ್ಲ ಏನಿರುತ್ತೆ ಅದನ್ನು ಸಪ್ರೇಟ್ ಒಂದು ಕವರ್ ಹಾಕಿ ಒಂದು ಸೈಡಲ್ಲಿ ಇಲ್ಲಿ ಎತ್ತಿಟ್ಕೊಬಿಡ್ಬೋದು. ಪಿಲ್ಲೋ ಮರ್ತಿದ್ದೆ, ಪಿಲ್ಲೋನು ಇಟ್ಕೊತಾ ಇದ್ದೀನಿ. ಎಲ್ಲ ಫೈನಲಿ ಪ್ಯಾಕಿಂಗು ಮುಗೀತು. ಈಗ ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಇದನ್ನು ಕೂಡ ಜಿಪ್ಪನ್ನು ಎಳೆದ್ಬಿಟ್ರೆ ಫುಲ್ ಕಂಪ್ಲೀಟಾಗಿ ನನ್ನ ಲಗೇಜು ಕ್ಲೋಸ್ ಆಯಿತು, ಮುಗೀತು. ನೋಡಿ, ಇಷ್ಟೇ ಸಿಂಪಲ್ಲಾಗಿ ಆಯಿತು. ಲಗೇಜ್ ರೆಡಿ ಆಗಿದೆ. ಸ್ಯಾರಿಗಳಿಗೆ ಅಂತೇಳಿ ಬ್ಯಾಂಗಲ್ನ ಮ್ಯಾಚಿಂಗ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಅವಾಗಲೇ ತೊಗೊಂಡು ಬಂದಿದ್ದು, ಇವಾಗ ಯಾವುದು ತೊಗೊಂಡು ಬಂದಿಲ್ಲ. ಇವಾಗ ರೇಷ್ಮೆ ಸೀರೆಗೆ ಅಂತೇಳಿ ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲೇ ರೇಷ್ಮೆ ಸೀರೆಗೆ ಅಂತೇಳಿ ಈ ಮ್ಯಾಚಿಂಗ್ ಬಳೆಗಳನ್ನ ತೊಗೊಂಡು ಬಂದಿದ್ದೆ. ಇದೇನು ಬಳೆಗಳಿದೆ ಇದನ್ನೇ ರೇಷ್ಮೆ ಸೀರೆಗೆ ಮ್ಯಾಚ್ ಮಾಡ್ಕೊತೀನಿ. ಅದ್ರ ಜೊತೆಗೆ ಅದರಲ್ಲಿ ಸ್ವಲ್ಪ ಬೇರೆ ಬೇರೆ ಕಲರ್ ಇರೋದ್ರಿಂದ ಇದನ್ನು ಮಧ್ಯ ಮಧ್ಯ ಸೇರಿಸ್ಕೊಂಡು ಇದನ್ನು ಮ್ಯಾಚ್ ಮಾಡ್ಕೊತೀನಿ. ಇದನ್ನು ಹೀಗೇನೆ ನಾನು ಜೋಡಿಸ್ಕೊತೀನಿ, ಈ ರೀತಿಯಾಗಿ ಜೋಡಿಸ್ಕೊತೀನಿ. ಇದಿಷ್ಟು ರೇಷ್ಮೆ ಸ್ಯಾರಿಗೆನೆ ಹಾಕ್ಕೊತೀನಿ. ನನಗೆ ಬ್ಯಾಂಗಲ್ಲು ತುಂಬ ಹಾಕೊಳ್ಳೋದು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ.
ಆ ಕಾರಣಕ್ಕೋಸ್ಕರ. ಮತ್ತು ಇನ್ನೊಂದು ಕಲರ್ ಸ್ಯಾರಿಗೆ ನಾನು ಈ ಕಲರ್ ಬ್ಯಾಂಗಲ್ನ ತೊಗೊಂಡಿದ್ದೀನಿ. ನೋಡಿ, ಇದೇನು ಬ್ಯಾಂಗಲ್ ಇದೆ, ಈ ಕಲರ್ ಬ್ಯಾಂಗಲ್ನ ತೊಗೊಂಡಿದ್ದೀನಿ. ಇದನ್ನು ಕೂಡ ಹಾಗೇನೆ ಜೋಡಿಸಿಟ್ಕೊತೀನಿ. ಅದಕ್ಕೆ ಅದು ಪರ್ಫೆಕ್ಟ್ ಕಲರ್ ಸಿಕ್ಕಲಿಲ್ಲ, ಆ ಕಾರಣಕ್ಕೋಸ್ಕರ ನಾನು ಈ ಕಲರ್ನೇ ತೊಗೊಂಡಿದ್ದೆ. ಇದೊಂದು ಮ್ಯಾಚಿಂಗ್ನ ಮಾಡ್ಕೊತೀನಿ. ಮತ್ತು ಯೆಲ್ಲೋ ಕಲರ್ ಸ್ಯಾರಿಗೆ ಇನ್ನೊಂದು ಮ್ಯಾಚಿಂಗ್ನ ಮಾಡ್ಕೋಬೇಕು. ಯೆಲ್ಲೋ ಸ್ಯಾರಿಗೆ ನಾನು ಇದನ್ನೇ ಹಾಕ್ಕೊಂಡ್ಬಿಡ್ತೀನಿ. ಮತ್ತು ಲಗೇಜು ಜಾಸ್ತಿ ಆಗುತ್ತೆ, ಮತ್ತು ಒಡೆದೋಗೋ ಚಾನ್ಸಸ್ ಕೂಡ ಇರುತ್ತೆ. ಆ ಕಾರಣಕ್ಕೋಸ್ಕರ ನಾನು ರೇಷ್ಮೆ ಇದು ಯೆಲ್ಲೋ ಕಲರ್ ಸ್ಯಾರಿಗೆ ಇದೇ ಬ್ಯಾಂಗಲ್ನೇ ಹಾಕ್ಕೊತೀನಿ. ಬೇರೆ ಯಾವುದು ಬ್ಯಾಂಗಲ್ನ ಹಾಕ್ಕೊಳಕ್ಕೆ ಹೋಗಲ್ಲ, ಅದನ್ನೇ ಮ್ಯಾಚ್ ಮಾಡ್ಕೊತೀನಿ. ಇದಿಷ್ಟೇ ಸಾಕು ಬ್ಯಾಂಗಲ್ಗಳು. ಡ್ರೆಸ್ಗೂ ಕೂಡ ಇದೇ ಹೆಚ್ಚು ಕಡಿಮೆ ಮ್ಯಾಚ್ ಆಗುತ್ತೆ, ಹಾಗಾಗಿ ಇದಿಷ್ಟನ್ನೇ ರೆಡಿ ಮಾಡ್ಕೊತೀನಿ ನಾನು. ಈ ರೀತಿಯಾಗಿದೆ ಬ್ಯಾಂಗಲ್, ಚೆನ್ನಾಗಿದೆ ಅಲ್ಲ? ಮತ್ತು ಇದನ್ನು ಹಾಗೆ ವಾಚ್ ಹಾಕೊಂಡಾಗ ಹಾಕೊಳ್ಳೋದಕ್ಕೆ ಅಂತೇಳಿ ಸ್ಟೈಲಿಶಾಗಿ ಹಾಕೊಳ್ಳೋಣ ಅಂತ ಇದು ಬ್ಯಾಂಗಲ್ ಒಳಗಡೆ ಇಲ್ಲಿ ಮಧ್ಯದಲ್ಲಿ ಹಾಕಿಟ್ಕೊತಿದ್ದೀನಿ. ಹಾಗೆ ಕೋಲ್ಡು ಏನಾದರೂ ತಲೆನೋವು ಅಂದರೆ ಒಂದು ವಿಕ್ಸ್ ಅಂತೇಳಿ ಇಟ್ಕೊತಾ ಇದ್ದೀನಿ. ಹಾಗೆಯೇ 100 ರುಪೀದು ಈ ಥರ ಶಾಂಪೂನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಕವರ್ಗೆ ಹಾಕಿ ಈ ರೀತಿಯಾಗಿ ಎತ್ತಿಟ್ಕೊತೀನಿ. ಈಸಿಯಾಗಿ ತೊಗೋಬೋದು. ಮತ್ತು ಹಾಗೆ ಒಂದು ಕೂಮನ್ನು ಕೂಡ ಇಲ್ಲಿ ಇಟ್ಕೊತಾ ಇದ್ದೀನಿ. ಇಲ್ಲಿ ಕೂಮು ಮತ್ತು ಒಂದು ಮಾಸ್ಕ್, ಒಂದು ಸ್ಮಾಲ್ ಕರ್ಚಿಫನ್ನು ಸೈಡಲ್ಲಿ ಇಟ್ಕೊತೀನಿ. ಇಲ್ಲಿ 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 ಆದರೂ ಇಟ್ಕೋಬೋದು, ಅಥವಾ ಇಲ್ಲಿ ಆದ್ರೂ ಕೂಮನ್ನ ಇಟ್ಕೋಬೋದು. ಇಲ್ಲಿ ನಾನು ಕೂಮನ್ನು ಇಟ್ಕೊತಾ ಇದ್ದೀನಿ. ಹಾಗೆಯೇ ಚಾಕ್ಲೇಟು, ವಿಕ್ಸ್ ಚಾಕ್ಲೇಟು ಬೇಕಾಗತ್ತೆ, ಅದಕ್ಕೆ ಅದನ್ನು ಇಟ್ಕೊಂಡಿದ್ದೀನಿ. ಮತ್ತು ಒಂದು ಕಾಂಪ್ಯಾಕ್ಟ್ ಪೌಡ್ರು. ನಾನು ಸಾಮಾನ್ಯವಾಗಿ ಪೌಡರ್ನ ಯೂಸ್ ಮಾಡಲ್ಲ, ನೋಡ್ತೀನಿ, ನೋಡಿಕೊಂಡು ಯೂಸ್ ಮಾಡ್ತೀನಿ. ಬೇಕಂದರೆ ಮಾತ್ರ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ನಾನು ಪೌಡರ್ನ ಯಾವತ್ತೂ ಯೂಸ್ ಮಾಡೋದಕ್ಕೆ ಹೋಗಲ್ಲ. ಮತ್ತು ಹಾಗೆ ಒಂದು ನೈಸಿಲಲ್ಲಿ ಇದು ಪ್ರಮೋಷನ್ ಅಲ್ಲ, ಮತ್ತು ಪ್ರಮೋಷನ್ ವಿಡಿಯೋ ಅಲ್ಲ ಇದು. ನಾನು ಕೂಲು ಅಂದರೆ ಕೂಲಾಗಿರಲಿ ಅಂತೇಳಿ ಬಾಡಿಗೆ ಹಾಕೊಳ್ಳೋಕೆ ಅಂತೇಳಿ ಇದೊಂದನ್ನು ತೊಗೊತಾ ಇದ್ದೀನಿ. ಇದೆಲ್ಲ ಟಾಯ್ಲೆಟ್ ಇದಿರೋದ್ರಿಂದ, ಟಾಯ್ಲೆಟ್ ಅಂದರೆ ಬಾತ್ರೂಮ್ಗೆ ಬೇಕಾಗಿರೋದ್ರಿಂದ ಇದನ್ನು ಸೋಪು ಎಲ್ಲ ಪ್ರತಿಯೊಂದನ್ನು ಸಪ್ರೇಟಾಗಿ ಇಟ್ಕೊತೀನಿ. ಮತ್ತು ನನಗೆ ಮೇಕಪ್ಪಿಗೆ ಇದಕ್ಕೆ ಏನು ಬೇಕೋ ಅವನ್ನ ಮಾತ್ರ ಇಲ್ಲಿ ನಾನು ಎತ್ತಿಟ್ಕೊತೀನಿ. ಮತ್ತು ಹಾಗೆ ನಿಮಗೆ ಗೊತ್ತಿರೋ ಹಾಗೆ ನಾನು ಸ್ವಲ್ಪ ಜಾಸ್ತಿ ಮ್ಯಾಚಿಂಗನ್ನು ಯೂಸ್ ಮಾಡ್ತೀನಿ. ಹಾಗಾಗಿ ನಾನು ಮ್ಯಾಚಿಂಗು ಓಲೆಗಳನ್ನ ಇಟ್ಕೊಂಡಿದ್ದೀನಿ. ಇದು Saree ಹಾಕೊಂಡಾಗ ಹಾಕೊಳ್ಳೋಣ, ಎಲ್ಲ ಸ್ಯಾರಿಗೂ ಇದನ್ನೇ ಹಾಕ್ಕೊತೀನಿ, ಹಾಗಾಗಿ ಇದೊಂದನ್ನ ಇಟ್ಕೊಂಡಿದ್ದೀನಿ ಸ್ಯಾರಿಗಳಿಗೆ ಅಂತೇಳಿ ಅದನ್ನೇ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಬೇಕಂದರೆ ಸಿಂಪಲಾಗಿ ಹಾಕೊಳ್ಳೋಣ ಅಂತೇಳಿ ಈ ಥರ ಇದೊಂದು ಡ್ರೆಸ್ಸಿಗೆ ಅಂತೇಳಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಇದು ಅಷ್ಟೇ ಡ್ರೆಸ್ಸಿಗೆ ಅಂತೇಳಿ ಇಟ್ಕೊಂಡಿದ್ದೀನಿ. ಮತ್ತು ಇದೊಂದು ಡ್ರೆಸ್ಸಿಗೆ ಅಂತ ಎತ್ತಿಟ್ಕೊಂಡಿದ್ದೀನಿ. ಒಂದು ಸಿಸರ್ನ ಇಟ್ಕೊತೀನಿ. ಯಾಕೆ ಅಂತ ಅಂದರೆ ಶಾಂಪೂ ಇದೆಲ್ಲ ಕಟ್ ಮಾಡೋದಕ್ಕೆ ಬೇಕಾಗತ್ತೆ ಅಂತೇಳಿ ಒಂದು ಸಿಸರ್ನ ಎಮರ್ಜೆನ್ಸಿಗೆ ಇರಲಿ ಅಂತ ಇಟ್ಕೊತಿದ್ದೀನಿ.